ನಮಸ್ಕಾರ ಮಹಾಜನಗಳೇ, ನಿಮಗೆಲ್ಲ ದೇವರ ಲೋಕ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಒಮ್ಮೆ ವೆಂಕಟೇಶ್ವರ ಸ್ವಾಮಿ ಅಗಸ್ತ್ಯ ಮಹಾಮುನಿಯ ಆಶ್ರಮಕ್ಕೆ ಹೋಗಿ, ನನ್ನ ಹೆಸರು ಶ್ರೀನಿವಾಸ, ನಿಮ್ಮ ಆಶ್ರಮದಲ್ಲಿ ಹಲವಾರು ಗೋವುಗಳು ಇದೆ ಎಂಬುದು ನಮಗೆ ತಿಳಿದಿದೆ. ಅದರಲ್ಲಿ ಒಂದು ಗೋವನ್ನು ನನಗೆ ಕೊಡುತ್ತೀರಾ ಎಂದು ವೆಂಕಟೇಶ್ವರ ಸ್ವಾಮಿ ಕೇಳಿದರು. ಅದನ್ನು ಕೇಳಿ ಸಂತೋಷಪಟ್ಟ ಅಗಸ್ತ್ಯ ಮಹಾಮುನಿಗಳವರು, ಸ್ವಾಮಿ, ನಿಮಗೆ ಗೋವು ಕೊಡುವುದು ನನ್ನ ಅದೃಷ್ಟ ಸ್ವಾಮಿ, ಆದರೆ ವೇದ ಪುರಾಣಗಳ ಪ್ರಕಾರ ದಂಪತಿಗಳು ಬರುವವರಿಗೆ ಮಾತ್ರ ಗೋವು ಕೊಡಬೇಕು ಎಂದು ಬರೆದಿದೆ. ಆದ್ದರಿಂದ ನೀವು ಹೋಗಿ ನಿಮ್ಮ ಧರ್ಮಪತ್ನಿಯ ಜೊತೆ ಬನ್ನಿ ಸ್ವಾಮಿ, ಆಗ ಧಾರಾಳವಾಗಿ ಗೋವು ಕೊಡುತ್ತೇನೆ ಎಂದು ಹೇಳಿದರು. ಅದಕ್ಕೆ ಸ್ವಾಮಿ ಕೂಡ ಸರಿ, ನೀವು ಹೇಳಿದಾಗೇ ಆಗಲಿ ಎಂದು ಅಲ್ಲಿಂದ ಹೋಗಿಬಿಟ್ಟರು. ಅಗಸ್ತ್ಯ ಮಹಾಮುನಿ ಅವರು ಆಶ್ರಮದಲ್ಲಿ ಇಲ್ಲದಿರುವ ಸಮಯದಲ್ಲಿ ವೆಂಕಟೇಶ್ವರ ಸ್ವಾಮಿ ಅವರ ಪತ್ನಿಯಾದ ಪದ್ಮಾವತಿ ದೇವಿಯವರೊಂದಿಗೆ ಬಂದರು. ಅಗಸ್ತ್ಯ ಮಹಾಮುನಿ ಅವರ ಶಿಷ್ಯ ಮಾತ್ರ ಆಶ್ರಮದಲ್ಲಿ ಇದ್ದರು. ಸ್ವಾಮಿ ಆ ಸ್ವಾಮಿಯು ಆ ಶಿಷ್ಯನ ಹತ್ತಿರ, ನಾನು ಅಗಸ್ತ್ಯ ಮಹಾಮುನಿಯವರ ಹತ್ತಿರ ನನಗೆ ಗೋವು ಬೇಕು ಎಂದು ಕೇಳಿದ್ದೆ. ಆಗ ಅಗಸ್ತ್ಯ ಮಹಾಮುನಿಯವರು ದಂಪತಿಯಾಗಿ ಬನ್ನಿ, ಆಗ ಧಾರಾಳವಾಗಿ ಗೋವು ಕೊಡುತ್ತೇನೆ ಎಂದು ಹೇಳಿದರು. ಅದಕ್ಕಾಗಿ ನಾನು ನನ್ನ ಪತ್ನಿಯಾದ ಪದ್ಮಾವತಿಯೊಂದಿಗೆ ಬಂದಿರುವೆ, ಈಗ ಗೋವನ್ನು ಕೊಡುತ್ತೀರಾ ಎಂದು ಶ್ರೀ ವೆಂಕಟೇಶ್ವರ ಸ್ವಾಮಿಯವರು ಕೇಳಿದರು. ಆದರೆ ತುಂಬ ಗೊಂದಲದಲ್ಲಿದ್ದ ಶಿಷ್ಯ, ಈಗ ನಮ್ಮ ಋಷಿಮುನಿಗಳು ಆಶ್ರಮದಲ್ಲಿ ಇಲ್ಲ, ಅವರು ಇಲ್ಲದ ಕಾರಣ ನಾನು ಯಾವ ಕಾರಣಕ್ಕೂ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳಲು ಆಗುವುದಿಲ್ಲ ಸ್ವಾಮಿ ಎಂದು ಶ್ರೀ ವೆಂಕಟೇಶ್ವರ ಸ್ವಾಮಿಯವರಿಗೆ ಹೇಳಿದರು. ಮಹಾಮುನಿ ಆಶ್ರಮದಲ್ಲಿ ಇದ್ದಾಗ ಬನ್ನಿ, ಆಗ ಗೋವನ್ನು ಕೊಡುತ್ತೇನೆ ಎಂದು ಹೇಳಿದರು. ಅದನ್ನು ಕೇಳಿದ ಸ್ವಾಮಿ ಕೋಪಗೊಂಡು ತಿರುಮಲಕ್ಕೆ ಕೋಪದಿಂದಲೇ ನಡೆದುಕೊಂಡು ಹೋಗುತ್ತಿದ್ದರು.
ಆನಂತರ ಅಗಸ್ತ್ಯ ಮಹಾಮುನಿಯವರು ಆಶ್ರಮಕ್ಕೆ ಬಂದ ಮೇಲೆ ಎಲ್ಲ ವಿಚಾರವನ್ನು ಶಿಷ್ಯನ ಮೂಲಕ ತಿಳಿದುಕೊಂಡರು. ಆಗ ಅಗಸ್ತ್ಯ ಮುನಿ ತಡಮಾಡದೆ ಗೋವನ್ನು ತೆಗೆದುಕೊಂಡು ಎಲ್ಲ ಶಿಷ್ಯರ ಜೊತೆ ಸ್ವಾಮಿಯ ಜಾಗಕ್ಕೆ ಹೋಗುತ್ತಿದ್ದರು. ಆಗ ದೂರದಲ್ಲಿ ಹೋಗುತ್ತಿದ್ದ ಸ್ವಾಮಿಯನ್ನು ನೋಡಿ, ಸ್ವಾಮಿ ಗೋವಿಂದ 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 ಎಂದು ಜೋರಾಗಿ ಹೇಳುತ್ತಿದ್ದರು. ಗೋ ಎಂದರೆ ಹಸು ಎಂದು ಅರ್ಥ, ಗೋ ಎಂದರೆ ಹಸು ಎಂದು ಅರ್ಥ, ಇಂದ ಎಂದರೆ ತೆಲುಗಿನಲ್ಲಿ ಇಲ್ಲಿ ಎಂದು ಅರ್ಥ, ಇಂದ ಎಂದರೆ ತೆಲುಗಿನಲ್ಲಿ ಇಲ್ಲಿ ಎಂದರ್ಥ. ಎಲ್ಲರೂ ಕೂಡ ವೆಂಕಟೇಶ್ವರ ಸ್ವಾಮಿಯನ್ನು ಎಷ್ಟು ಸಾರಿ ಕರೆದರೂ ಅವರು ಮಾತ್ರ ಅವರ ಮಾತನ್ನು ಆಲಿಸದೆ ವೆಂಕಟೇಶ್ವರ ಸ್ವಾಮಿ ತಿರುಮಲದ ಕಡೆ ಹೋಗುತ್ತಿದ್ದರು. ಹಾಗೆ ಪದೇ ಪದೇ ಎಲ್ಲರೂ ಒಟ್ಟಾಗಿ ಗೋವಿಂದ ಗೋವಿಂದ ಎಂದು ತುಂಬ ಜೋರಾಗಿ ಕರೆಯುತ್ತಿದ್ದರು. ಮತ್ತೆ ಮತ್ತೆ ಜೋರಾಗಿ ಕರೆಯುತ್ತಿದ್ದರು. ವೆಂಕಟೇಶ್ವರ ಸ್ವಾಮಿಯ ದೇವಸ್ಥಾನದ ಒಳಗೆ ಹೋದ ಕೂಡಲೇ ಮಾಯವಾದರು. ಸ್ವಾಮಿ ಆ ಗೋವಿಂದರ ಹೆಸರು ಎಷ್ಟು ಇಷ್ಟವಾಯಿತು ಎಂದರೆ, ಸ್ವಾಮಿಗೆ ಆ ಗೋವಿಂದನ ಹೆಸರು ಎಷ್ಟು ಇಷ್ಟವಾಯಿತು ಎಂದರೆ, ಆ ಹೆಸರನ್ನು ಭಕ್ತರ ಬಾಯಲ್ಲಿ ಕೇಳಿಕೊಳ್ಳುವುದಕ್ಕೋಸ್ಕರ ವೆಂಕಟೇಶ್ವರ ಸ್ವಾಮಿ ಬೆಟ್ಟದ ಕೆಳಗೆ ಇಳಿದು ಬಂದಿದ್ದರು. ಗೋವಿಂದ ಗೋವಿಂದ ಗೋವಿಂದ. ದ್ವಾಪರಯುಗದಲ್ಲಿ ಎಲ್ಲ ದೇವರಿಗೆ ಸಮನಾಗಿ ಇಂದ್ರನಿಗೆ ಪೂಜೆ ಮಾಡುತ್ತಿದ್ದರು. ಆಗ ಕೃಷ್ಣ ಪರಮಾತ್ಮ ಎಲ್ಲರನ್ನೂ ನೋಡಿ, ನಿಮ್ಮ ಹತ್ತಿರ ಹಸು ಇರುವಾಗ ನೀವೆಲ್ಲ ಏಕೆ ಇಂದ್ರನಿಗೆ ಪೂಜೆ ಮಾಡುತ್ತಿದ್ದೀರಿ? ನಿಮ್ಮ ಬಳಿಯೂ ಇರುವ ಹಸುಗಳಿಗೆ ಪೂಜೆ ಮಾಡಿ ಎಂದು ಬಾಲಕೃಷ್ಣ ಹೇಳಿದರು. ಎಲ್ಲರೂ ಕೂಡ ಕೃಷ್ಣ ಹೇಳಿದ ಮಾತನ್ನು ಸರಿ ಎಂದು ಹಸುವಿಗೆ ಪೂಜೆ ಮಾಡಲು ಶುರು ಮಾಡಿದರು. ಆಗ ಇಂದ್ರನಿಗೆ ತುಂಬ ಕೋಪ ಬಂದಿತು. ಇದೇ ಕಾರಣಕ್ಕೆ ಕೋಪದಲ್ಲಿ ದೊಡ್ಡ ಗುಡುಗು ಮಿಂಚು ಶಬ್ದದೊಂದಿಗೆ ಜೋರಾಗಿ ಮಳೆಯನ್ನು ಸುರಿಸಿದರು. ಆ ಮಳೆಯಲ್ಲಿ ಗೋಕುಲದಲ್ಲಿದ್ದ ಎಲ್ಲ ಗಿಡ ಮರಗಳು ಬಳ್ಳಿಗಳು ಎಲ್ಲ ಬಿದ್ದು ಬಿಟ್ಟಿದ್ದವು. ಗೋಕುಲದಲ್ಲಿ ಇದ್ದ ಚಿಕ್ಕ ಚಿಕ್ಕ ಜೀವಿಗಳು, ಪ್ರಾಣಿಗಳು, ಪಕ್ಷಿಗಳು ಎಲ್ಲವೂ ಕೂಡ ಮಳೆಯಲ್ಲಿ ಕಷ್ಟಪಟ್ಟು ಸಂಕಷ್ಟದಲ್ಲಿದ್ದವು. ಇವೆಲ್ಲವನ್ನೂ ನೋಡುತ್ತಿದ್ದ ಚಿಕ್ಕ ಬಾಲಕನಾಗಿದ್ದ ಶ್ರೀ ಕೃಷ್ಣ ಪರಮಾತ್ಮ ಎಲ್ಲರನ್ನೂ ಕಾಪಾಡೋಕ್ಕೋಸ್ಕರ ಅವರು ಕಿರುಬೆರಳಿನಲ್ಲಿ ಗೋವರ್ಧನಗಿರಿ ಬೆಟ್ಟವನ್ನು ಎತ್ತಿದರು.
ಗೋಕುಲದಲ್ಲಿದ್ದ ಹಸುಗಳು, ಗೋಪಿಕೆಯರು ಹಾಗೆ ಎಲ್ಲರೂ ಕೂಡ ಬೆಟ್ಟದ ಕೆಳಗಡೆ ನಿಂತುಕೊಂಡರು. ಇದು ಎಲ್ಲವನ್ನೂ ನೋಡಿದ ಇಂದ್ರ ಇನ್ನೂ ಮಳೆಯನ್ನು ಇನ್ನೂ ಜೋರಾಗಿ ಸುರಿಸುತ್ತಿದ್ದನು. ಏಳು ಹಗಲು ರಾತ್ರಿ ಭಯಂಕರವಾದ ಮಳೆ ಸುರಿಯಿತು. ಗೋಕುಲದಲ್ಲಿದ್ದ ಎಲ್ಲರೂ ಕಾಪಾಡಿಕೊಳ್ಳಲು ಏಳು ವರ್ಷದ ಬಾಲಕನಾಗಿದ್ದ ಬಾಲಕೃಷ್ಣ ಪರಮಾತ್ಮನು ಗೋವರ್ಧನಗಿರಿ ಬೆಟ್ಟವನ್ನು ಆ ಏಳು ದಿನವೂ ನಗುನಗುತ್ತಲೇ ಎತ್ತಿ ಇಟ್ಟುಕೊಂಡಿದ್ದರು. ನಂತರ ಮಳೆ ನಿಂತ ಮೇಲೆ ಎಲ್ಲರೂ ಕೂಡ ಮಳೆ ನಿಂತ ಮೇಲೆ ಮಳೆ ಮತ್ತು ಗುಡುಗು ಮಿಂಚು ಎಲ್ಲ ನಿಂತು ಹೋಯಿತು. ಆಗ ಇಂದ್ರನಿಗೆ ಅರ್ಥವಾಯಿತು, ಗೋವರ್ಧನಗಿರಿ ಬೆಟ್ಟವನ್ನು ಹಿಡಿದುಕೊಂಡಿದ್ದು ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮ ಎಂದು. ಆ ಸಮಯದಲ್ಲಿ ಅಲ್ಲಿಂದ ಒಂದು ಹಸು ಧನ್ಯವಾದ ಹೇಳಲು ಶ್ರೀ ಬಾಲಕೃಷ್ಣನಿಗೆ ಹಾಲಿನ ಅಭಿಷೇಕ ಮಾಡಿತು. ಅದನ್ನು ನೋಡಿದ ಇಂದ್ರ ಬಾಲಕೃಷ್ಣನಿಗೆ ನಮಸ್ಕಾರ ಮಾಡಿಸುತ್ತಾ ಮಾಡಿತ್ತ ಮಾಡುತ್ತಾ, ಸ್ವಾಮಿ, ನಾನು ದೇವತೆಗಳಿಗೆ ನಾಯಕ, ಆದರೆ ನೀವು ಹಸುಗಳಿಗೆ ನಾಯಕ. ಇವತ್ತಿನಿಂದ ನಿಮ್ಮನ್ನು ಎಲ್ಲರೂ ಗೋವಿಂದ ಎಂದು ಕರೆಯುತ್ತಾರೆ ಎಂದು ಹೇಳಿದರು. ಸಾಕ್ಷಾತ್ ಕೃಷ್ಣ ಪರಮಾತ್ಮನೇ ಕಿರುಬೆರಳಿನಲ್ಲಿ ಹಿಡಿದುಕೊಂಡಿದ್ದ ಆ ಗೋವರ್ಧನಗಿರಿ ಬೆಟ್ಟ ಉತ್ತರ ಪ್ರದೇಶದ ಮಧುರಾ ಡಿಸ್ಟಿಕ್ನಲ್ಲಿ ಬೃಂದಾವನದ ಪಕ್ಕದಲ್ಲೇ ಇದೆ. ಬೃಂದಾವನದಿಂದ ಗೋವರ್ಧನಗಿರಿ ಬೆಟ್ಟಕ್ಕೆ ಇಪ್ಪತ್ತೆರಡು ಕಿಲೋಮೀಟರ್ ಇದೆ. ಆ ಅಪರೂಪದ ಬೆಟ್ಟದಲ್ಲಿ ಋಷಿಗಳು, ಮುನಿಗಳು ಹಾಗೆಯೇ ವಿದೇಶಿಗರು ಬಂದು ಅಲ್ಲಿ ಧ್ಯಾನ ಮಾಡುತ್ತಿರುತ್ತಾರೆ. ಇಂಥ ಅದ್ಭುತವಾದ ಗೋವರ್ಧನಗಿರಿ ಬೆಟ್ಟ ಒಂದು ಸಾರಿ ಸುತ್ತುಕೊಂಡು ಬರಲು ಹನ್ನೊಂದು ಕಿಲೋಮೀಟರ್ ಆಗುತ್ತದೆ. ಇದರಿಂದ ಏನು ಅರ್ಥ ಆಗುತ್ತದೆ ಎಂದರೆ, ಅಷ್ಟು ದೊಡ್ಡ ಗೋವರ್ಧನಗಿರಿ ಬೆಟ್ಟವನ್ನು ಆ ಗೋಕುಲದಲ್ಲಿರುವ ಎಲ್ಲರನ್ನೂ ಕಾಪಾಡಲು ಬಾಲಕೃಷ್ಣ ಆ ಬಾಲಕೃಷ್ಣ ಕಿರುಬೆರಳಿನಲ್ಲಿ ಏಳು ದಿವಸ ಸತತವಾಗಿ ಹಿಡಿದುಕೊಂಡಿದ್ದರು. ಈ ಪವಿತ್ರವಾದ ಗೋವರ್ಧನಗಿರಿ ಬೆಟ್ಟವನ್ನು ಯಾವಾಗಾದರೂ ಉತ್ತರ ಪ್ರದೇಶಕ್ಕೆ ಹೋಗುವಾಗ ನೋಡಿಕೊಂಡು ಬನ್ನಿ. ಆದ್ದರಿಂದ ಗೋವಿಂದ ಅನ್ನೋ ಹೆಸರು ಎಷ್ಟು ಇಷ್ಟ ಅಂದರೆ, ಗೋವಿಂದ ಎಂದು ಕೇಳಿದ ಸ್ವಾಮಿ ತಿರುಮಲದಿಂದ ಇಳಿದುಕೊಂಡು ಬಂದು ಗೋವಿಂದ ಎಂದ ಕಾರಣಕ್ಕೆ ತಿರುಮಲದಿಂದ ಇಳಿದುಕೊಂಡು ಬಂದಿದ್ದರು. ಆದರೆ ನಾವು ವೆಂಕಟೇಶ್ವರ ಸ್ವಾಮಿ ಮಾತ್ರವಲ್ಲ, ಕೃಷ್ಣನನ್ನೂ ಕೂಡ ಗೋವಿಂದ ಎಂದು ಕರೆಯುತ್ತೇವೆ. ಮನಸಾರೆ ಒಂದು ಸಾರಿ ಗೋವಿಂದ ಅಂದರೆ ಸಾಕು, ನಮ್ಮೆಲ್ಲರ ಕಷ್ಟ ಪರಿಹಾರವಾಗುತ್ತದೆ. ಗೋವಿಂದ ಗೋವಿಂದ ಗೋವಿಂದ.